ಹಾಯ್, ಹಲೋ, ನಮಸ್ತೆ. ನಾನ್ ನಿಮ್ ಸಚಿನ್ ಕೆಂಗನಾಳ್ ಮಾತಾಡೋದು. ಬರ್ರಿ ದಿನಕ್ಕೊಂದು ಟಾಪಿಕ್. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರ, ಇವತ್ತಿನ ಮೂವಿ ಏನಪ್ಪಾ ಅಂತಂದ್ರ ಭಾಗ್ಯಲಕ್ಷ್ಮಿ ಅಂತೇಳಿ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಿಲೀಸ್ ಆಗೈತಿ. ಇದ್ರೊಳಗ ಎಲ್ಲಾರು ನಿಮಗ ಅಂದ್ರ ಪರಿಚಯ ಇದ್ದ ಆಕ್ಟರ್ಸ್ಗಳೇ ಬರ್ತಾರ. ಅಂದ್ರೆ ಕಣ್ಮುಟ್ಟೆ ನೋಡಿರ್ತೀರ ಅವ್ರನ್ನ, ಅವರೇ ಬರ್ತಾರ. ಐದ್ ಜನ ಮೇನ್ ಪಿಲ್ಲರ್ಸ್ ಅಂದ್ರೆ ಐದ್ ಜನ ಆಕ್ಟರ್ಸ್ ಬರ್ತಾರ. ಅವರು ನಮ್ಮ ಮೂವಿದ ಒಂದು ಕಳ್ಳರ್ ಗ್ಯಾಂಗ್ ಅಂತೇಳಿ ಅವ್ರಿಗೆ ರೆಕಗ್ನೈಸ್ ಮಾಡ್ಯಾರ. ಈ ಮೂವಿ ಸ್ಟಾರ್ಟ್ ಹೆಂಗ್ ಆಗ್ತೈತಪ್ಪ ಅಂತಂದ್ರ ಸಾಧು ಕೋಕಿಲ್ ಸರ್ ಎಂಟ್ರಿ ಸೀನ್ ದಿಂದ ಚಾಲು ಆಗ್ತೈತಿ. ಸಾಧು ಕೋಕಿಲ್ ಸರ್ ಇಲ್ಲಿ ಒಬ್ರ ಪೊಲೀಸ್ ಅಂದ್ರ ಪೊಲೀಸ್ ಅಧಿಕಾರಿ ಆಗಿರ್ತಾರ. ಅವ್ರ ಏನ್ ಮಾಡಿರ್ತಾರ, ಚುನಾವಣೆ ಬರ್ತದ, ಏನ್ ಕಳ್ಳರ್ದು ಹಾವಳಿ ಬಾಳ ತಪ್ಪಿಸ್ಬೇಕು, ಕಳ್ಳರ ಕಡೆ ಲಕ್ಷ ಕೊಡಕ್ ಆಗಂಗಿಲ್ಲ, ಚುನಾವಣೆ ಡ್ಯೂಟಿ ಮಾಡ್ಬೇಕಂತೇಳಿ ಎಲ್ಲಾ ಊರನ್ ಕಳ್ಳರಿಗೆ ಕರೆಸಿ ವಾರ್ನಿಂಗ್ ಮಾಡಕ್ ಕರ್ಸಿರ್ತಾರ. ಅದ್ರಾಗ ಆ ಕಳ್ಳರ ಗ್ಯಾಂಗ್ನಾಗ ನಮ್ದು ನಮ್ಮ ಮೂವಿ ಹೀರೋದು ಐದ್ ಮಂದಿದು ಗ್ಯಾಂಗ್ ಇರ್ತೈತಿ. ಐದ್ ಮಂದಿ ಗ್ಯಾಂಗ್ ಹೆಂಗ್ ಇರ್ತೈತಪ್ಪ ಅಂತಂದ್ರ ಕರೆಸಿ ವಾರ್ನಿಂಗ್ ಮಾಡ್ತಾರ, ನೀವು ಕಳ್ಳತನ ಮಾಡುವಂಗಿಲ್ಲ, ನಿಮ್ ಕಡೆ ಲಕ್ಷ ಕೊಡಂಗಿಲ್ಲ ಅನ್ನೋಣ. ಮೇನ್ ನಮ್ಮ ಕಳ್ಳರ್ ಗ್ಯಾಂಗಿನ ಲೀಡರ್ ಅಂದ್ರ ಹೀರೋ ಅದಲ್ಲ, ಅವ ಏನ್ ಹೇಳ್ತಾನ ಸಾಧು ಕೋಕಿಲ್ ಸರ್ಗ, ಸರ್ ನಿಮ್ ಕೆಲ್ಸ ನೀವು ಮಾಡ್ರಿ, ನಮ್ ಕೆಲ್ಸ ನಾವ್ ಮಾಡಿ ಆರಾಮ್ ಇರ್ತೀವಿ ಅನ್ನೋಣ. ಸಾಧು ಕೋಕಿಲ್ ಏನ್ ಹೇಳ್ತಾನ, ಹಂಗ ಆಗ್ತೈತಿ, ನೀವು ಸಣ್ಣ ಪುಟ್ಟ ಚೈನಾ ಅವು ಇವು ಕದಿವು ಕಳ್ರು ನೀವು, ಹಂಗ ಆಗಂಗಿಲ್ಲ ಅಂತ ಸ್ವಲ್ಪ ವಾದ ಆಗ್ತೈತೆ. ಅವಾಗ ಹೀರೋ ಏನಂತಾನ, ನಮ್ಮದ್ರಾಗ ನಮ್ಮ ಗ್ಯಾಂಗಿಗೆ ರೋ ರೋಲ್ ಮಾಡೆಲ್ ಅಂತ ಒಬ್ಬ ಅದಾನ ಭೋಗೇಂದ್ರ ಅಂತ ಹೇಳಿ. ಅವ್ರ ಏನ್ ಮಾಡ್ಯಾರ, ಕಳ್ಳತನ ಮಾಡಿ ಆ ಫ್ಯಾಕ್ಟ್ರಿ ಮಾಡ್ಕೊಂಡು ಈಗ ಎಲೆಕ್ಷನ್ ನಿಂತಾರ, ಅವ್ರಿಗೆ ಓಟ್ ಹಾಕೊಳಕ್ ನಾ ಅಂತೂ ಹೊರಗಿರ್ಬೇಕು ಅಂತ ಹೇಳ್ತಾನ. ಅವಾಗ ಏನಂತ ಸಾಧು ಕೋಕಿಲ, ಪರ್ಮನೆಂಟ್ ನಿಮಗ ಎಲೆಕ್ಷನ್ ಮುಗಿತಕ ಒಳಗ್ ಹಾಕ್ತೀನಿ ಅಂದಾಗಿ ಮಾತ್ ಅಂದಿರ್ತಾನ. ಅವಾಗ ಏನ್ ಮಾಡ್ತಾರ, ಇಲ್ಲ ಸರ್ ನಾವ್ ಹೊರಗೆ ಇರಬೇಕಂತೇಳಿ ಏನ್ ಮಾಡ್ತಾರ ಸಾಧು ಕೋಕಿಲ ಹೇಳ್ತಾರ. ಹೇಳನ್ ಸಾಧು ಕೋಕಿಲ ಏನ್ ಮಾಡ್ತಾನ, ಸಣ್ಣ ಪುಟ್ಟ ಕ್ಯಾ ಸಣ್ಣ ಪುಟ್ಟ ಚ- ಕಳ್ಳತನ ಮಾಡೋಕಿಂತ ಒಂದ್ ದೊಡ್ಡ ಕಳ್ಳತನ ಮಾಡ್ರಿ, ಸ್ವಲ್ಪ ನೀವು ಎಲ್ಲ ಪಬ್ಲಿಕ್ ಆಗ್ತೀರಿ, ಎಲೆಕ್ಷನ್ ಆಗ ನಿಮಗೂ ಪ್ರಧಾನ ಮಂತ್ರಿ ಅವ್ರೆಲ್ಲಾರು ಬಂದ್ ನಿಮ್ಗ್ ಸಪ ಅಂದ್ರ ಆ, ನೀವು ಅವ್ರ ಕಣ್ಣಾಗ ಬರ್ತೀರಿ, ಅವಾಗ ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾರ ಅಂತ ಅವ್ರು ಸುಮ್ಮ ಅಂದ್ರ ಜೋಕ್ ಮಾಡ್ಬಿಡ್ತಾರ. ಇವ್ರ ಏನ್ ಮಾಡ್ತಾರ, ಇದನ್ನೇ ತಗೋತಾರ, ಅಂದ್ರ ಇದನ್ನೇ ಥಾಟ್ ತಗೋತಾರ, ಡಿಸಿಷನ್ ಡಿಸ್ಕಷನ್ ಮಾಡ್ತಾರ ಅವ್ರ. ಏನ್ ಮಾಡೋದು ಅನಾನ ಒಂದ್ ಡಿಸಿಷನ್ ಬರ್ತಾರ, ಒಂದ್ ಬ್ಯಾಂಕ್ ರಾಬ್ರಿ ಮಾಡೋಣ ಅಂತಾರ. ಬ್ಯಾಂಕ್ ರಾಬ್ರಿ ಮಾಡೋದು ಎಲ್ಲಿ ಹೆಂಗ ಅಂದ್ರ ಈಗಿಂದ ಡಿಜಿಟಲ್ ಈಗಿಂದ ಎಲ್ಲಾ ಟೆಕ್ನಾಲಜಿ ಪ್ರಕಾರ ಬ್ಯಾಂಕ್ ರಾಬ್ರಿ ಮಾಡಕ್ ಬರಂಗಿಲ್ಲ ಅಂತ ಹೇಳ್ತಾರ ಎಲ್ಲಾರು ಟೀಮ್ನಾಗ. ಹೀರೋ ಏನಂತಾನ, ಮಾಡೋನು ಬ್ಯಾಂಕ್ ರಾಬ್ರಿ ಮಾಡಿ ನಾವೆಲ್ಲ ರೊಕ್ಕ ತಗೊಂಡು ಬ್ಯಾರೆ ಊರಿಗೆ ಹೋಗಿ ಬಿಸ್ನೆಸ್ ಹಾಕಿ ಸೆಟ್ಲ್ ಆಗ್ಬಿಡೋನು ಅಂತ ಹೇಳ್ತಾರ. ಅಲ್ಲಿ ಅವ್ರ ಏನ್ ಮಾಡ್ತಾರ, ಒಂದು ದೂರ ಹಳ್ಳಿ ಊರಾಗಿಂದ ಭಾಗ್ಯಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ ನ ಚಾಯ್ಸ್ ಮಾಡ್ತಾರ ಅವ್ರ. ಅದನ್ನ ತುಡುಗ್ ಮಾಡೋರು ಇರ್ತಾರ. ಆಮೇಲೆ ಇವ್ರ ಏನ್ ಮಾಡ್ತಾರ, ಮರುದಿನ ಎಲ್ಲಾ ಟೋಲ್ನಾಗ ಅಲ್ಲೇ ಒಂದು ಆಟಿಕೆ ಸಾಮಾನದ ಮುಖವಾಡ ಇರ್ತಾವ, ಮುಖವಾಡ ಅವು ಜಾತ್ರೆ ಬರ್ತಾವಲ್ರಿ ಮುಖವಾಡ, ಆ ಮುಖವಾಡ ಹಾಕೋತಾರ ಎಲ್ಲಾರು. ಐದು ಮಂದಿ ಕಾರ್ ತಗೊಂಡು ಭಾಗ್ಯಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕಿಗೆ ಬರ್ತಾರ. ಬ್ಯಾಂಕಿಗೆ ಬಂದು ಅಲ್ಲೆಲ್ಲಾ ಜನರಿಗೆ ಅಟ್ಯಾಕ್ ಮಾಡಿ ಹೈಜಾಕ್ ಮಾಡ್ಬಿಡ್ತಾರ ಅದನ್ನ ಬ್ಯಾಂಕ್. ಹೈಜಾಕ್ ಮಾಡಿ ಒಳಗ್ ಹೋಗಿ ಮ್ಯಾನೇಜರ್ ಕರ್ಕೊಂಡ್ ಹೋಗಿ ಅದಿರ್ತೈತಲ್ರಿ ಲಾಕರ್, ಬ್ಯಾಂಕಿನ ಲಾಕರ್ ತೆಗಿತಾರ. ಇನ್ನೇನ ಇವ್ರಿಗೆ ಎಲ್ಲಾ ಲಕ್ಷಾನುಗಟ್ಲೆ ರೊಕ್ಕ ಸಿಗತ್ತ ಅಂತ ತಿಳ್ಕೊಂಡ್ರ ಆ ಟೇಜ್ರಿ ಏನ್ ಇರ್ತೈತಲ್ರಿ ಲಾಕರ್, ಆ ಲಾಕರ್ ಒಳಗ ಇವ್ರಿಗೆ ಅರವತ್ತು ಸಾವಿರ ರೂಪಾಯಿ ಅಷ್ಟೇ ಸಿಗತೈತಿ. ಅಲ್ಲಿ ಗಾಬ್ರಿ ಬಿಡ್ತಾರ ಅವ್ರ. ಗಾಬ್ರಿ ಆಗಾನ ಮ್ಯಾನೇಜರ್ಗ ಧಮಕಿ ಕೇಳಕ್ ಹತ್ತಾರ ಅವ್ರು. ಏನಾಯ್ತಾನ, ಇಲ್ಲ ನೀವು ಬರೋಕ್ಕಿಂತ ಒಂದ್ ತಾಸ್ ಹಿಂದ ನಾ ಐದರಿಂದ ಆರ್ ಲಕ್ಷ ರೂಪಾಯಿ ಎ ಟಿ ಎಂ ಹಾಕಿರ್ತೇನೆ, ಆ ಎ ಟಿ ಎಂ ದಾಗ ಕಳಿಸ್ಬಿಟ್ಟಿನಿ ಅಂತ ಹೇಳ್ಬಿಡ್ತಾನ. ಅಲ್ಲಿ ಶಾಕ್ ಆಗ್ಬಿಡ್ತೈತಿ. ಶಾಕ್ ಆಗಾನ ಇನ್ ಇವ್ರು ತಪ್ಸ್ಕೋಬೇಕಲ್ಲ. ಅವಾಗ ಏನ್ ಮಾಡ್ತಾರ, ಆಯ್ತ್ ನಾವ್ ಹೊರಗ್ ಹೋಗ್ತೀವಿ, ನಿಮ್ಗೆ ಏನು ತೊಂದ್ರೆ ಮಾಡಂಗಿಲ್ಲ, ನೀವು ನಮಗ್ ತೊಂದ್ರೆ ಮಾಡ್ಬೇಡ್ರಿ ಅಂತ ಹೊರಗ್ ಹೋಗ್ಬೇಕ. ಅಲ್ಲೊಂದ್ ಟ್ವಿಸ್ಟ್ ಏನ್ ಕೊಟ್ಟಾನಂದ್ರ, ಆ ಬ್ಯಾಂಕಿಂದ ಶಟರ್ ಏನಿರ್ತೈತಲ್ಲ ಆಟೋಮೆಟಿಕ್ ಕ್ಲೋಸ್ ಆಗ್ಬಿಡ್ತೈತ. ಅದ ಕ್ಲೋಸ್ ಆಯ್ತಂದ್ರ ಹೊರಗಿಂದ ತೆಗಿಲಾರ್ದ ಒಳಗ ಯಾರು ತೆಗಿಯಾಕ ಸಾಧ್ಯ ಇದ್ದಿದ್ದಿಲ್ಲ. ಅಷ್ಟನಟ್ಲೆ ಏನಾಗ್ತೈತಿ, ಅಲಾರಾಮ್ ಹೊಡ್ಲಿಕ್ ಹತ್ತೈತಿ. ಅಲಾರಾಮ್ ಹೊಡ್ಯಾಕತ್ತಾನ ಊರನ್ ಮಂದಿಗೆ ಒಂದ್ ಇಬ್ರಿಗೆ ಗೊತ್ತಾಗಿರ್ತೈತಿ ಕಳ್ಳರು ಬಂದಾರ ಈ ಬ್ಯಾಂಕಿಗೆ ಅಂತ. ಅವ್ರು ಪೊಲೀಸರಿಗೆ ಫೋನ್ ಹಚ್ತಾರ. ಪೊಲೀಸರಿಗೆ ಫೋನ್ ಹಚ್ಚಾನ, ಪೊಲೀಸರು ಊರನ್ ಮಂದಿ ಎಲ್ಲಾ ಬ್ಯಾಂಕ್ ಸುತ್ತಮುತ್ತ ಬರ್ತಾರ. ಇಲ್ಲಿ ತಕ ಸ್ಟೋರಿ ನಡಿತೈತಿ. ಇಲ್ಲಿಂದ ಇನ್ನೊಂದ್ ಸ್ವಿಚ್ ಆಗ್ತೈತಿ ಇನ್ನೊಂದ್ ಫ್ರೇಮಿಗೆ. ಅಲ್ಲಿ ಪೊಲಿಟಿಕ್ಸ್ ಒಂದು ಮೀಟಿಂಗ್ ನಡೀತಿರ್ತೈತಿ, ಪೊಲಿಟಿಕ್ಸ್ ಮೀಟಿಂಗ್. ಅಲ್ಲಿ ಏನ್ ಹೇಳ್ತಾರ, ಈ ರಾಬ್ರಿ ಅಂದ್ರೆ ನ್ಯೂಸ್ನಾಗ ಬರೀ ಎಲೆಕ್ಷನ್ ಮಾತಾಡ್ರಿ, ಪಾಸಿಟಿವ್ ಥಾಟ್ ಮಾತಾಡ್ರಿ, ಹಂಗ ಹಿಂಗ ಅಂತ ಶ್ರುತಿ ಹರಿಹರನ್ ಮೇನ್ ಲೀಡರ್ ಇರ್ತಾಳ ಆಕೆ. ಅಲ್ಲಿ ಬಂದ್ ಇನ್ನೊಬ್ಬ ಏನ್ ಹೇಳ್ತಾನ, ಇಲ್ಲ ಸರ್ ಬ್ಯಾಂಕ್ ರಾಬ್ರಿ ನ್ಯೂಸ್ ಬರಾಕತೈತಿ ಅಂತ ಹೇಳ್ತಾರ. ಪೊಲಿಟಿಕ್ಸ್ ದವ್ರು ಏನ್ ತಿಳ್ಕೊತಾರ, ಹೊಸ ನ್ಯೂಸ್ ಐತ್ ಬಿಡ, ನ್ಯೂಸ್ ಚಾನೆಲ್ ದವ್ರಿಗೆ ಇನ್ನೊಂದ್ ಸಿಗ್ತೈತೆ. ಆಟನ್ ಏನ್ ಹೇಳ್ತಾನ, ಭಾಗ್ಯಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳ್ತಾನ. ಅವಾಗ ಎಲ್ಲಾರು ಇವ್ರು ಶಾಕ್ ಆಗ್ತಾರ. ಅಂದ್ರ ಬ್ಯಾ ಭಾಗ್ಯಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಏನ್ ಮಾಡಿರ್ತಾರ ಇವ್ರ, ಎಲ್ಲಾ ಹಳ್ಳಿಗೆ ರೈತರಿಗೆ ಅನುಕೂಲ ಆಗ್ಲತ್ತೆ ಇಟ್ಟಿರ್ತಾರ. ಆಟ ನ್ಯೂಸ್ ಬಂದ ಮ್ಯಾಗ ಶ್ರುತಿ ಹರಿಹರನ್ ಪೊಲೀಸ್ಗೆ ಏನ್ ಹೇಳ್ತಾಳ, ಪೊಲೀಸ್ಗ ಹೋಗತ್ ಹೇಳಿ ಅಲ್ಲಿದಂತ ಎಲ್ಲಾ ಕ್ಲಿಯರ್ ಮಾಡ್ಬೇಕು, ಅವ್ರಿಗೆ ಏನ್ ಬೇಕಾದ್ ಮಾಡ್ತಾ ಆರ್ಡರ್ ಮಾಡ್ತಾರ. ಬಟ್ ಇಲ್ಲಿ ಏನಾಗ್ತೈತಿ, ಟ್ವಿಸ್ಟ್ ಒಂದ್ ಸೈಡ್ ಬಂದು ಹೀರೋ ಏನ್ ಮಾಡ್ತಾನ, ಲಾಕರ್ ರೂಮ್ ಕಡೆ ಹೋಗಿರ್ತಾನ ಸುಮ್ಮ. ಅಂದ್ರ ಲಾಕರ್ ರೂಮಿಗೆ ಹೋಗಿ ನೋಡ್ಬೇಕನ್ನಟ್ರಾಗ ಲಾಕರ್ ರೂಮ್ ಲಾಕರ್ ಬಡ್ಡೆಗೆ ಒಂದ್ ಅಂದ್ರ ಕೆಳಗಡೆ ಒಂದ್ ಒಂದು ಡೋರ್ ಇರ್ತೈತಿ, ಕೆಬ್ಬನ್ ಡೋರ್. ಆ ಡೋರಿಗೆ ಚಾವಿ ಹಾಕಿರ್ತಾರ. ಒಟ್ಟಂದ್ರೆ ಇವನಿಗೆ ಒಂದ್ ಡೌಟ್ ಬರ್ತೈತಿ. ಏನ್ ಡೌಟ್ ಬರ್ತೈತಪ್ಪ ಅಂತಂದ್ರ ಏನ್ ಇರ್ಬೋದು ಇದ್ರಾಗ ಅಂತ ಮ್ಯಾನೇಜರ್ ಕರೆಸ್ತಾನ. ಮ್ಯಾನೇಜರ ಇದ್ರ ಚಾವಿ ತೆಗಿ ಅಂತ ಹೇಳ್ತಾನ. ಮ್ಯಾನೇಜರ್ ವಲ್ ಅಂತ ಹೇಳ್ತಾನ, ಅಂದ್ರ ಬ್ಯಾಡ್ ಅಂತ ಹೇಳ್ತಾನ. ಅದ್ ಮತ್ತೊಂದ್ ಎರಡ್ ಬಡಿತಾರ ಅವ್ನ. ಅಂದ್ರೆ ಎರಡ್ ಹೊಡೆದ ಮೇಲೆ ಚಾವಿ ಕೊಡ್ತಾನ. ಡೋರ್ ತಗೋದ್ ತೆಳಗ್ ಹೋಗ್ತಾನ. ಮಿನಿಮಮ್ ಆ ಡಿಮಾನಿಟೈಸೇಷನ್ ಅದ ನೋಟ್ ಒಂದ್ ನೂರು ಕೋಟಿ ಬಿದ್ದಿರ್ತೈತಿ, ಪ್ರೆಸೆಂಟ್ ನೋಟ್ಸ್ ರೊಕ್ಕ ಒಂದ್ ಸಾವಿರಾರು ಕೋಟಿ ಬಿದ್ದಿರ್ತೈತಿ. ಅವಾಗ ಗೊತ್ತಾಗ್ತೈತಿ ಇದು ಒಂದ ಪೊಲಿಟಿಕಲ್ ಬ್ಲ್ಯಾಕ್ ಮನಿ ಇದ್ದಿದ್ದಂತಹ ಒಂದು ಸ್ಟ್ರಾಂಗ್ ರೂಮ್, ಅಂದ್ರ ಸೀಕ್ರೆಟ್ ರೂಮ್ ಇವರು ಈ ಭಾಗ್ಯಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಕೆಳಗಡೆ ಇಟ್ಟಾರ ಗೊತ್ತಾಗ್ಬಿಡ್ತೈತಿ. ಇಲ್ಲಿ ಹೊರಗಡೆ ಪೊಲೀಸರು ಏನ್ ಮಾಡ್ತಾರ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ತಾರ. ಆ ಟೈಮ್ಗೆ ಹೀರೋ ಕಾಂಟ್ಯಾಕ್ಟ್ ಮಾಡ್ತಾನ. ಹೀರೋ ಕಾಂಟ್ಯಾಕ್ಟ್ ಮಾಡಿ ಕೆಲವೊಂದು ಬೇಡಿಕೆಗಳ ಇಡ್ತಾನ. ಏನ್ ಇಡ್ತಾನ, ಎರಡು ಬೋಟ ಎರಡು ಹೆಲಿಕಾಪ್ಟರ್ ಅಂತ ಹೇಳ್ತಾನ. ಎರಡು ಬೋಟ ಎರಡು ಹೆಲಿಕಾಪ್ಟರ್ ಅನ್ನ ಆಯ್ತು ರೆಡಿ ಮಾಡ್ತೀನಿ ನಾನು. ಮತ್ತೆ ಇವ್ನಿಗೆ ಡೌಟ್ ಬರ್ತೈತಿ ಯಾರಿಗೆ, ಹೀರೋಗ. ಈ ಪೊಲೀಸು ಆ ಈ ಮೂವಿ ಪೊಲೀಸು ರೊಕ್ಕಕ್ಕೆ ಬೆನ್ನತ್ತ ಕನ್ಫರ್ಮ್ ಆಗ್ಬಿಡ್ತೈತಿ. ಆ ಕಡೆ ಶ್ರುತಿ ಹರಿಹರನ್ ಹೇಳ್ತಾರ, ನಾನ್ ಭಾಗ್ಯಲಕ್ಷ್ಮಿ ಕೋಆಪರೇಟಿವ್ ಒಳಗ ಚಿಲ್ಲರ್ ರೊಕ್ಕ ಇಟ್ಟೇನಿ, ಉಳ್ದಿದ್ದು ಎಲ್ಲ ಅವಾಗ ಸಾಕ್ಷಿ ಅಂತ ಶ್ರುತಿ ಹರಿಹರನ್ ಹೇಳ್ತಾರ. ಪೊಲೀಸ್ಗೆ ಏನ್ ಹೇಳ್ತಾರ, ಅದ್ ಅವ್ರನ್ನೆಲ್ಲಾರ್ನು ಕೊಂದ್ರುನು ಒಟ್ ಭಾಗ್ಯಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ ಒಳಗಿಂದ ರೊಕ್ಕ ಸುಟ್ರುನು ಅದ್ರೊಳಗಿನ ಡಾಕ್ಯುಮೆಂಟ್ಸ್ ಎಲ್ಲ ಸುಟ್ರುನು ಹೊರಗ್ ಬರಬಾರ್ದು, ಅಂದ್ರೆ ಎಲ್ಲಾ ಸ್ಕ್ಯಾಮ್ ಹೊರಗ್ ಬೀಳ್ತದ ಅಂತ ಆಕೆಗೆ ಒಂದ್ ಅಂಜಿಕೆ ಇರ್ತೈತಿ, ಅಂದ್ರೆ ಅವ್ರಿಗೆ ಒಂದ್ ಅಂಜಿಕೆ ಇರ್ತೈತಿ.
ಪೊಲೀಸ್ ಈ ಕಡೆ ಶತ ಪ್ರಯತ್ನ ಮಾಡಿದ್ರು ಒಳಗೆ ನಮ್ಮ ಹೀರೋ ಒಟ್ಟ ಮ- ಇದು ಅಂದ್ರ ಕನ್ವಿನ್ಸ್ ಆಗ್ತಿರಲ್ಲ. ಆಮೇಲೆ ಒಂದು ಪ್ಲಾನ್ ಮಾಡ್ತಾನ. ಏನ್ ಪ್ಲಾನ್ ಮಾಡ್ತಾನ ಅಂದ್ರ, ಅಷ್ಟು ದುಡ್ಡನ್ನ ಹೊರಗ್ ಹೋಗ್ಬೇಕು, ಹೊರಗ್ ತಗೊಂಡ್ ಹೋಗ್ಬೇಕು, ಒಳಗೆ ಇದ್ದು ಅಂತ ತಿಳ್ಕೊತಾನ. ಆಮೇಲೆ ಅವ್ರ ಒಂದ್ ಪ್ಲಾನ್ ಮಾಡ್ತಾರ, ಎಲ್ಲಾ ದುಡ್ಡು ಹೊರಗ್ ಒಗಿತಾರ, ಅಂದ್ರ ಹೊರಗ್ ಕೊಡ್ತಾರ. ಅಲ್ಲಿ ಕೆಲವೊಂದು ಅಲ್ಲೇನ್ ಬಂದಿರ್ತಾರಲ್ಲ ಅವ್ರು ಯಾರ ಕಸ್ಟಮರ್ಸ್, ಗ್ರಾಹಕರು, ಅವರು ಎಲ್ಲಾ ತೊಂದರೆಗಳು ಎಲ್ಲಾ ನೀಗಿಸ್ತೀನಿ, ನೀವು ಆ, ನಾವೆಲ್ಲ ಸರೆಂಡರ್ ಆಗೋಣ, ಅಂದ್ರೆ ನಾವು ಸರೆಂಡರ್ ಆಗ್ತೀವಿ, ನೀವು ರಿಲೀಸ್ ಮಾಡ್ತೀವಿ ನಿಮ್ಮನ್ನ ತಿಳ್ಕೊಂಡು ಏನ್ ಮಾಡ್ತಾನ, ಸರೆಂಡರ್ ಆಗ್ತಾರ ಇವ್ರ. ಸರೆಂಡರ್ ಆಗಾನ ಅಜಿತ್ ಅಂತ ಹೇಳ್ತಾನಲ್ಲ ಪೊಲೀಸ್ ಇನ್ಸ್ಪೆಕ್ಟರ್, ಅಲ್ಲಿ ಏನ್ ಮಾಡ್ತಾನ, ನಮ್ಮ ಕಳ್ಳರ್ ಗ್ಯಾಂಗಿನ ಹೀರೋನ್ ಹೆಸರು ಟೈಗರ್ ಅಂತ ಇರ್ತಾರ. ಯೂಟ್ಯೂಬ್ ಚಾನಲ್ದಾಗ ಆ ಇವ್ರು ವಿಡಿಯೋ ಮಾಡ್ತಿರ್ತಾರ ಒಳಗೆ ರಾಬರಿ ಮಾಡಾಗೆ. ಆ ಪೊಲೀಸ್ ಏನ್ ಮಾಡ್ತಾನ, ಸಂಶಯ ಬಂದು ಅಂದ್ರ ಗುರ್ತ್ ಹಿಡಿತಾನ ವಿಡಿಯೋದಾಗಿನ ಟೈಗರ್ ಅಂತ. ಟೈಗರ್ ಅಂತ ನಮ್ಮ ಹೀರೋ ಹೊಳ್ಳಿ ಬಿಡ್ತಾನ. ಹೊಳ್ಳಾನ ಅವ್ನ ಅಲ್ಲೇ ಹಿಡಿದು ಲಾಕ್ ಮಾಡ್ಬಿಡ್ತಾರ. ಲಾಕ್ ಮಾಡಿ ಹೊಡಿತಾರ ಅವ್ರನ್ನ. ಹೊಡ್ಯಾನ, ನಿಮ್ ಟೀಮ್ ಎಷ್ಟು ಜನ ಐತಿ ನಾನು ಎಲ್ಲಾರು ಅವ್ರವ್ರೇ ಬಂದ್ ನಾ ಈ ಟೀಮ್ನಾಗ ಅದೀನಿ, ನಾ ಈ ಟೀಮ್ನಾಗ ಅದೀನಿ ಅಂತ ಸರೆಂಡರ್ ಆಗ್ತಾರ. ಸರೆಂಡರ್ ಆಗಿ ಇವ್ರಿಗೆ ಜೈಲಿಗೆ ಕರ್ಕೊಂಡು ಹೋಗ್ರತ್ತ ಒಂದು ವ್ಯಾನ್ ನಾಗ ಕಳಿಸ್ಬಿಡ್ತಾರ. ಕಳಸಾನ ಅಜಿತ್ ಏನ್ ಮಾಡ್ತಾನ, ಸೀದಾ ಇವ್ರೆಲ್ಲ ಒಳಗ ಸ್ಟ್ರಾಂಗ್ ರೂಮ್ ನಾಗ ಅಜಿತ್ ಏನ್ ಕಳ್ತಾನ, ಸ್ಟ್ರಾಂಗ್ ರೂಮ್ ನಾಗ ಯಾರದಾರ ಹತ್ರ ಗುರ್ತು ಮಾಡ್ಕೊಂಡು ಹೋಗೋಷ್ಟ್ರಾಗ ನಮ್ ಹೀರೋ ಒಂದ್ ಹಿಂಟ್ ಕೊಡ್ತಾನ. ಸರ್ ಸ್ಟ್ರಾಂಗ್ ರೂಮ್ ನಾವಂತೂ ಉಳ್ದಿವಿ, ನೀವ್ ಹೆಂಗ್ ಉಳಿತೀರಿ ಅಂತ ಕೇಳಾನ. ನೀವ್ ಯಾರು ಪೊಲೀಸ್ ಇನ್ಸ್ಪೆಕ್ಟರ್ ಹುಡ್ಕೋತ್ ಹೋಗಿ ಕೆಳಗ್ ನೋಡ್ತಾನ. ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ದೇ ಒಂದ್ ನಾಲ್ಕೈದ್ ಜನ ಇಂಟರ್ನಲ್ ಇದ್ದವ್ರನ್ನ ಕೂಡ್ ಹಾಕಿರ್ತಾರ. ಅಲ್ಲಿದ್ದ ದುಡ್ಡು ಎಲ್ಲಿ ಹೋಯ್ತ ಅಂತ ಕೇಳಾನ. ಗೊತ್ತಿಲ್ಲ ಸರ್, ದುಡ್ಡು ಮಾತ್ರ ಹೊರಗ್ ತೆಗ್ದಾರ ಅಂತೇಳಿ ಇಲ್ಲಿ ತಕ ಆಗ್ತೈತಿ. ಹೆಂಗ್ ತೆಗ್ದಾರ ಅನ್ನೋದು ಆ ಟ್ವಿಸ್ಟ್, ಅಂದ್ರೆ ಈ ಮೂವಿದ ಒಂದ್ ಸಸ್ಪೆನ್ಸ್. ಆಮೇಲೆ ಏನಾಗ್ತೈತಿ, ಕೆಲವೊಂದು ನೋಟಗಳನ್ನ ಪೊಲೀಸ್ ಸುಟ್ಟು ನ್ಯೂಸ್ ಮಾಡ್ಬಿಡ್ತಾನ. ಇದು ಬ್ಯಾಂಕ್ ಒಳಗ ಉರಿ ಅಂದ್ರ ಬೆಂಕಿ ಹತ್ತಿ ನೋಟ್ ಎಲ್ಲ ಹೋಗ್ಯದ ಅಂತೇಳಿ. ಈ ಕಡೆ ಒಬ್ಬ ಪ್ರೆಸ್ ರಿಪೋರ್ಟರ್ ಇರ್ತಾನ, ಹಿಸ್ಟ್ರಿ ಇದ್ದ ಬರೀ ಹಿಸ್ಟ್ರಿ ಹೇಳ್ತಿರ್ತಾನ, ನ್ಯೂಸ್ ಹೇಳ್ತಿರ್ತಾನ. ಅವ ಏನ್ ಮಾಡ್ತಾನ, ಒಬ್ಬನ್ ಕೇಳ್ತಾನ, ಒಬ್ಬನ್ ಕೇಳಾನ, ಇಲ್ಲ ಏನೇನ್ ನಡ್ದೈತಿ, ಅವ ಬರೀ ಸ್ಟೋರಿ ಬರೀತಿರ್ತಾನ. ಇನ್ನೊಬ್ಬ ಸ್ಟೋರಿ ಬರೋದು ಅಂದ್ರ ಅಲ್ಲೇ ಕೂತು ಸ್ಟೋರಿ ಬ್ಯಾಂಕ್ನಾಗ ರಾಬ್ರಿ ಹೆಂಗ್ ಹೆಂಗ್ ಆಗ್ತೈತಿ, ಏನೇನ್ ಆಗ್ತೈತಿ ಎಲ್ಲ ಬರೀತಿರ್ತಾನ. ಅಲ್ಲೊಂದ್ ಹಿಂಟ್ ಏನ್ ಬರ್ತೈತಿ ಅಂದ್ರ, ಕಾನ್ಸ್ಟೇಬಲ್ ಒಬ್ಬ ವ್ಯಕ್ತಿ ರಾಬರಿ ಜೋಡಿ ಇದ್ದವನ್ನೇ ಹೊರಗೆ ಒಬ್ಬ ಇರ್ತಾನ ಅನ್ನೋದು ಒಂದು ಫೋಟೋ ಬಂದಿರ್ತೈತಿ. ಆ ಫೋಟೋ ತಗೊಂಡು ಹುಡುಕುವಾಗ ಆ ಪ್ರೆಸ್ ರಿಪೋರ್ಟರ್ ಕಡೆ ಕೊಡ್ತಾನ. ಆ ಪ್ರೆಸ್ ರಿಪೋರ್ಟರ್ ಡೈರೆಕ್ಟ್ ಬಂದು ಒಬ್ಬನ್ ಹಿಡಿತಾರ. ಅಂದ್ರ ನಮ್ಮ ಕಳ್ಳರ ಗ್ಯಾಂಗ್ ಜೋಡಿ ಆರನೇದವನು ಹೊರಗೆ ಇದ್ದ ಅವ, ಅಂದ್ರ ನಮ್ಮ ಹೀರೋ ಇವನ್ ತ್ರೂದಿಂದ ಹೊರಗ್ ದುಡ್ಡು ಹಾಕಿರ್ತಾನ. ಅದು ಹೆಂಗ್ ಹಾಕಿರ್ತಾನ ಅನ್ನೋದು ಲಾಸ್ಟ್ ಹೇಳ್ತಾರ. ಹೆಂಗಪ್ಪ ಅಂತಂದ್ರ, ಒಂದ್ ಇಲಿ ಬಂದಿರ್ತೈತಿ, ಇಲಿ ಒಂದ್ ಬಿಲ ತೋಡಿರ್ತೈತಿ. ಅಲ್ಲಿ ಇಲಿಗೆ ಹಿಡಿತಾರ. ಇಲಿ ಹಿಡಿದ ಮ್ಯಾಲ ಅದಕ್ಕೊಂದ್ ದಾರ ಸುತ್ತಾರ, ದಾರ ಪಾಸ್ ಆಗ್ತೈತಿ. ದಾರ ಪಾಸ್ ಆಗನ ಆ ಸೈಡ ಸ್ವಲ್ಪ ಆ ಏನಾರೇ ತಿನ್ನಾಕ ಇಲಿ ಸಂಬಂಧ ತಿನ್ನಾಕ ಇಟ್ಟಿರ್ತಾರ. ಅದು ತಿಂದು ಮತ್ತೆ ವಾಪಸ್ ಬರ್ತೈತಿ. ಈ ಸರಿ ಏನ್ ಮಾಡ್ತಾರ ಅವ್ರು, ತಂತಿ ಕಟ್ಟಿ ಬಿಟ್ಟಿರ್ತಾರ. ಇವ್ರ ಏನ್ ಮಾಡಿರ್ತಾರ, ನೂರಾರು ಕೋಟಿಗಳನ್ನ ರೌಂಡ್ ಆಗಿ ಬಂಡಲ್ ಮಾಡಿರ್ತಾರ. ಬಂಡಲ್ ಮಾಡಿ ಆ ತಂತಿ ತ್ರೂದಿಂದ ಹೊರಗ್ ಸಾಗಿಸ್ತಾರ. ಹೊರಗೊಂದು ಸುತ್ತುಗೊಂದು ಲಾರಿ ಒಳಗ್ ಸುತ್ತು ಮಷೀನ್ ಇರ್ತೈತೆ, ಸುತ್ತಿ ಇವರು ದುಡ್ಡನ್ನ ಪಾರ್ ಮಾಡ್ತಾರ. ದುಡ್ಡು ಪಾರ್ ಮಾಡಿದ್ಮ್ಯಾಗ ಅದು ಎಷ್ಟ್ ಮಂದಿ ಬ್ಲ್ಯಾಕ್ ಮನಿ ಇರ್ತೈತಲ್ಲ, ಎಷ್ಟ್ ಮಂದಿ ಬಡವ್ರು ಇರ್ತದಲ್ಲ, ಬಡವ್ರಿಗೆ ಹಂಚಿ ಬಿಡ್ತಾರ. ಉಳ್ದಿದ್ರಾಗ ಲಾಸ್ಟಿಗೆ ಪ್ರೆಸ್ ರಿಪೋರ್ಟರ್ ಏನ್ ಹೇಳ್ತಾರೆ ಇವ್ರು ನಮ್ಮ ಕಳ್ಳರ್ ಗ್ಯಾಂಗ್ದವ್ರ, ಇದನ್ನ ನೀವು ಯೂಸ್ ಮಾಡ್ಕೊಂಡು ನ್ಯೂಸ್ ಚಾನಲ್ ತೆಗೀರಿ ಅಂತ ಹೇಳ್ತಾರ. ಇದು ಭಾಗ್ಯಲಕ್ಷ್ಮಿದ ಕ್ಲೈಮ್ಯಾಕ್ಸ್ ಸೀನ್ ಮಸ್ತ್ ಮಾಡ್ಯಾರ. ಇದ ಮೂವಿ ಅಂತೂ ಬೆಸ್ಟ್ ಮೂವಿ ಐತಿ. ರಿವ್ಯೂ ಇಷ್ಟೇನ. ಇಂಥ ಮೂವಿ ಯಾರು ಟ್ರೈ ಮಾಡಿಲ್ಲ. ಡಿಫ್ರೆಂಟ್ ಸ್ಟೋರಿ ಐತಿ. ಎಲ್ಲ ಒಂದ್ ಬ್ಯಾಂಕ್ ಒಳಗ್ ನಡೆಯುವಂತ ಸನ್ನಿವೇಶ ಐತಿ. ಭಾಗ್ಯಲಕ್ಷ್ಮಿ ಟೂನು ಬರಬಹುದು ಅನ್ನೋದು ನನಗೆ ಗ್ಯಾರಂಟಿ ಐತಿ. ಸೊ ಮೂವಿ ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ರಿ. ಹೋಗಿ ನೋಡಿದ್ಮ್ಯಾಗ ನೀವ್ ಹೆಂಗ್ ಅನಸ್ತೈತಿ ಕಮೆಂಟ್ ಹಾಕ್ರಿ. ಓ ಟಿ ಟಿ ಒಳಗ್ ಸಿಗ್ತೈತಿ, ಹೊರಗೆ ಡೌನ್ಲೋಡಿಂಗ್ ಸಿಗ್ತೈತಿ ನಿಮಗ. Best movie two thousand twenty five ಒಳಗೆ ಒಂದ್ ಅಂದ್ರ ಆ ಹಂಗ ಬೆಸ್ಟ್ ಆ ರೇಂಜಿಗಲ್ಲ, ಒಂದ್ ನಾರ್ಮಲ್ ಒಂದ್ ಡಿಫ್ರೆಂಟ್ ಸ್ಟೋರಿ ನಿಮ್ಗೆ ಸಿಗತೈತಿ. ಸೊ ಈ ಮೂವಿ ಇಷ್ಟ ಆದ್ರ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ ಸಿಗ್ತೀನಿ. ಬಾಯ್ ಬಾಯ್.